ನಮಸ್ಕಾರ, Vijay Karnataka International ಚಾನೆಲ್ನ ವೀಕ್ಷಕರಿಗೆ ಸ್ವಾಗತ. ನಾನು ಹೇಮಂತ್. ಅಮೆರಿಕ, ಯುಕೆ, ಕೆನಡಾ ಬಿಟ್ಟರೆ ಅತಿ ಹೆಚ್ಚು ಭಾರತೀಯರು ಉದ್ಯೋಗ ಮತ್ತು ಓದಿಗೆ ಪ್ರಯಾಣ ಮಾಡೋದು ಆಸ್ಟ್ರೇಲಿಯಾಗೆ. ಹಾಗೆ ಅಲ್ಲಿಯೇ ನೆಲೆಸುವವರ ಸಂಖ್ಯೆ ಕೂಡ ಕಳೆದ 10 ವರ್ಷಗಳಲ್ಲಿ ಏರಿಕೆಯಾಗಿದೆ. ಈಗ ಆಸ್ಟ್ರೇಲಿಯಾದಲ್ಲಿ ನೆಲೆಸೋ ಕನಸು ಕಾಣ್ತಿರುವವರಿಗೆ ಸೆಪ್ಟೆಂಬರ್ನಲ್ಲಿ ಅಲ್ಲಿನ ಸರ್ಕಾರದಿಂದ ಪ್ರಮುಖ ಅಪ್ಡೇಟ್ ಸಿಕ್ಕಿದೆ. 2025-26ನೇ ಸಾಲಿನ ಶಾಶ್ವತ ಕಾರ್ಯಕ್ರಮದ ಕುರಿತು ಅಂಕಿ ಸಂಖ್ಯೆಗಳ ಲೆಕ್ಕ ಬಿಡುಗಡೆಯಾಗಿದೆ. ಎಷ್ಟು ಸ್ಥಾನಗಳಿಗೆ ಅವಕಾಶ ಇದೆ, ಯಾರಿಗೆ ಹೆಚ್ಚಿನ ಆದ್ಯತೆ ಸಿಕ್ಕಿದೆ, ಈ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ. ಆಸ್ಟ್ರೇಲಿಯಾದಲ್ಲಿ ನೆಲೆಸೋಕೆ ಅವಕಾಶ. ಈ ಬಾರಿ 1.85 ಲಕ್ಷ ಸ್ಥಾನಗಳು ನಿಗದಿ. ಕೌಶಲ್ಯ ಆಧಾರಿತ ಕಾರ್ಮಿಕರಿಗೆ ಈಗ ಆಸ್ಟ್ರೇಲಿಯಾದಲ್ಲಿ ಹೆಚ್ಚಿನ ಡಿಮ್ಯಾಂಡ್ ಇದೆ. ಅಂಥವರನ್ನ ದೇಶಕ್ಕೆ ಕರೆಸ್ಕೊಳ್ಳೋ ನಿಯಮಗಳನ್ನ ಸರಳಗೊಳಿಸೋ ನಿಟ್ಟಿನಲ್ಲಿ ಸೆಪ್ಟೆಂಬರ್ನಿಂದ ಇಂಗ್ಲಿಷ್ ಭಾಷೆಯ ತಿಳುವಳಿಕೆಯ ಕಠಿಣ ಹಂತವನ್ನ ಸಡಿಲಗೊಳಿಸಲಾಗಿದೆ. ಸ್ಕಿಲ್ಸ್ ಇನ್ ಡಿಮ್ಯಾಂಡ್ ಈ ವೀಸಾದಲ್ಲಿ ಇಂಗ್ಲಿಷ್ ಭಾಷೆಯ ತಿಳುವಳಿಕೆಯನ್ನ IELTS 5ಗೆ ಇಳಿಸಲಾಗಿದೆ. ಅಂದ್ರೆ ಸರಳವಾಗಿ ಜನರೊಂದಿಗೆ ಸಂವಹನ ನಡೆಸೋಕೆ ಸಾಕಾಗುವಷ್ಟು ಬೇಸಿಕ್ ಇಂಗ್ಲಿಷ್ ತಿಳುವಳಿಕೆ ಇದ್ರೆ ಸಾಕಾಗುತ್ತೆ. ಹಲವು ಇಂಡಸ್ಟ್ರಿಗಳಲ್ಲಿ ನುರಿತ ಕಾರ್ಮಿಕರ ಕೊರತೆ ಎದುರಿಸ್ತಿರೋದ್ರಿಂದ ಆಸ್ಟ್ರೇಲಿಯಾ ಈ ಕ್ರಮಕ್ಕೆ ಮುಂದಾಗಿದೆ. ಇಂಥ ಒಂದಷ್ಟು ಬದಲಾವಣೆಗಳ ಜೊತೆಗೆ ಕಾಯಂ ವಲಸೆ ಸಂಬಂಧಿಸಿದಂತೆ ಅಪ್ಡೇಟ್ಗಳು ಹೊರಬಂದಿವೆ. ವಿದೇಶದಲ್ಲಿ ಉದ್ಯೋಗ ಮತ್ತು ಜೀವನವನ್ನ ಬಯಸೋರಿಗೆ ಆಸ್ಟ್ರೇಲಿಯಾ ಯಾವಾಗಲೂ ನೆಚ್ಚಿನ ತಾಣವಾಗಿದೆ. ಆಸ್ಟ್ರೇಲಿಯಾ 2025-26ರ ಕಾಯಂ ವಲಸೆ ಕಾರ್ಯಕ್ರಮಕ್ಕೆ 1,85,000 ಸ್ಥಾನಗಳನ್ನ ನಿಗದಿಪಡಿಸಿದೆ. ಇದು 2024-25ನೇ ಸಾಲಿನ ಸಂಖ್ಯೆಯಷ್ಟೇ ಆಗಿದೆ. ಅಂದ್ರೆ ಆಸ್ಟ್ರೇಲಿಯಾ ತನ್ನ ವಲಸೆ ನೀತಿಯಲ್ಲಿ ಸ್ಥಿರತೆಯನ್ನ ಕಾಯ್ದುಕೊಂಡಿದೆ. ರಾಜ್ಯ ಮತ್ತು ಪ್ರಾದೇಶಿಕ ಸರ್ಕಾರಗಳೊಂದಿಗೆ ಸಮಾಲೋಚನೆ ನಡೆಸಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಕೌಶಲ್ಯ ವಲಸೆಗೆ ಹೆಚ್ಚಿನ ಒತ್ತು ನೀಡಿರೋದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಆಸ್ಟ್ರೇಲಿಯಾಕ್ಕೆ ಬರುವವರು ಅಥವಾ ಕಾಯಂ ವಲಸೆ ಅವಕಾಶದಲ್ಲಿ ಬದಲಾವಣೆ ಮಾಡಿಲ್ಲ. ಆಸ್ಟ್ರೇಲಿಯಾ 2025-26ರ ಕಾಯಂ ವಲಸೆ ಕಾರ್ಯಕ್ರಮಕ್ಕೆ 1,85,000 ಸ್ಥಾನಗಳನ್ನ ನಿಗದಿಪಡಿಸಿದೆ. ಇದು 2024-25ನೇ ಸಾಲಿನ ಸಂಖ್ಯೆಯಷ್ಟೇ ಆಗಿದೆ. ಅಂದ್ರೆ ಆಸ್ಟ್ರೇಲಿಯಾ ತನ್ನ ವಲಸೆ ನೀತಿಯಲ್ಲಿ ಸ್ಥಿರತೆಯನ್ನ ಕಾಯ್ದುಕೊಂಡಿದೆ. ರಾಜ್ಯ ಮತ್ತು ಪ್ರಾದೇಶಿಕ ಸರ್ಕಾರಗಳೊಂದಿಗೆ ಸಮಾಲೋಚನೆ ನಡೆಸಿ ಈ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಕೌಶಲ್ಯ ವಲಸೆಗೆ ಹೆಚ್ಚಿನ ಒತ್ತು ನೀಡ್ತಿರೋದ್ರಿಂದ ಈ ಕಾರ್ಯಕ್ರಮದ ಉದ್ದೇಶವು ಪೂರ್ಣಗೊಳ್ತಾ ಇದೆ. ಆಸ್ಟ್ರೇಲಿಯಾಕ್ಕೆ ಬರುವವರು ಅಥವಾ ಕಾಯಂ ವಲಸೆಯ ಅವಕಾಶದಲ್ಲಿ ಯಾವುದೇ ಬದಲಾವಣೆಯನ್ನು ಮಾಡಿಲ್ಲ. ಆದರೆ ಕೆಲವು ವರ್ಗಗಳಲ್ಲಿ ಮಹತ್ವದ ಬದಲಾವಣೆಗಳನ್ನ ತರಲಾಗಿದೆ. ವಲಸೆ ಕಾರ್ಯಕ್ರಮದ ಬಹುದೊಡ್ಡ ಭಾಗ ಕೌಶಲ್ಯ ವರ್ಗಕ್ಕೆ ಮೀಸಲಾಗಿದೆ. ಒಟ್ಟು 1,85,000 ಸ್ಥಾನಗಳ ಪೈಕಿ 1,32,000 ಸ್ಥಾನಗಳು ಕೌಶಲ್ಯ ವರ್ಗಕ್ಕೆ ಸೇರಿವೆ. ಇದು ಒಟ್ಟು ವಲಸೆದಾರರ ಸಂಖ್ಯೆಯ 71%ರಷ್ಟಿದೆ. ಆಸ್ಟ್ರೇಲಿಯಾದ ಆರ್ಥಿಕತೆಗೆ ಮತ್ತು ಕಾರ್ಮಿಕ ಮಾರುಕಟ್ಟೆಗೆ ಕೌಶಲ್ಯ ಹೊಂದಿರುವ ವೃತ್ತಿಪರರು ಎಷ್ಟು ಮುಖ್ಯ ಅನ್ನೋದನ್ನ ಇದು ಸೂಚಿಸ್ತಾ ಇದೆ. ಆರೋಗ್ಯ, ತಂತ್ರಜ್ಞಾನ, ಇಂಜಿನಿಯರಿಂಗ್ನಂತಹ ಹೆಚ್ಚು ಬೇಡಿಕೆ ಇರೋ ಕ್ಷೇತ್ರಗಳಲ್ಲಿನ ಕೌಶಲ್ಯ ಕೊರತೆಯನ್ನ ನೀಗಿಸೋದು ಇದರ ಹಿಂದಿನ ಮುಖ್ಯ ಗುರಿಯಾಗಿದೆ.
ಹೊಸದಾಗಿ ಇನ್ನೊವೇಷನ್ ವೀಸಾ, ಪ್ರತಿಭೆ ಇದ್ದವರಿಗೆ ದೊಡ್ಡ ಅವಕಾಶ. ಕೌಶಲ್ಯಕ್ಕೆ ಸಂಬಂಧಿಸಿದ ವರ್ಗದಲ್ಲಿ ಒಂದು ಪ್ರಮುಖ ಬದಲಾವಣೆ ಇದೆ. ಹೊಸದಾಗಿ ಟ್ಯಾಲೆಂಟ್ ಅಂಡ್ ಇನ್ನೋವೇಷನ್ ವೀಸಾ ವಿಭಾಗವನ್ನ ಪರಿಚಯ ಮಾಡಲಾಗಿದೆ. ಈ ಹೊಸ ವಿಭಾಗಕ್ಕೆ 4300 ಸ್ಥಾನಗಳನ್ನ ನಿಗದಿಪಡಿಸಲಾಗಿದೆ. ಈ ಹೊಸ ವೀಸಾ ವರ್ಗವು ಈಗಾಗಲೇ ಅಸ್ತಿತ್ವದಲ್ಲಿರೋ ಗ್ಲೋಬಲ್ ಟ್ಯಾಲೆಂಟ್ ಮತ್ತು ಡಿಸ್ಟಿಂಗ್ವಿಶ್ಡ್ ಟ್ಯಾಲೆಂಟ್ ಈ ವಿಭಾಗಗಳನ್ನ ಒಟ್ಟುಗೂಡಿಸುತ್ತೆ. ಅದನ್ನ ಹೊಸದಾಗಿ ರಚಿಸಲಾಗಿರೋ ನ್ಯಾಷನಲ್ ಇನ್ನೋವೇಷನ್ ವೀಸಾ ಅಡಿಯಲ್ಲಿ ತರಲಾಗುತ್ತೆ. ಈಗಾಗಲೇ ಹಿಂದಿನ ವೀಸಾ ಕಾರ್ಯಕ್ರಮಗಳ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದವರನ್ನು ಈ ಹೊಸ ವಿಭಾಗದಲ್ಲಿ ಪರಿಗಣಿಸಲಾಗುತ್ತೆ. ಹೆಚ್ಚು ನುರಿತ ವೃತ್ತಿಪರರು ಮತ್ತು ಹೊಸ ಆಲೋಚನೆಗಳನ್ನ ಹೊಂದಿರುವವರು ಆಸ್ಟ್ರೇಲಿಯಾದ ಆರ್ಥಿಕತೆಗೆ ಕೊಡುಗೆ ನೀಡೋಕೆ ಅನುವಾಗೋಕೆ ವೀಸಾ ಪ್ರಕ್ರಿಯೆಯನ್ನ ಸರಳಗೊಳಿಸುವುದೇ ಇದರ ಉದ್ದೇಶ ಆಗಿದೆ. ಕೌಶಲ್ಯ ವರ್ಗದ ಜೊತೆಗೆ ಕುಟುಂಬ ವರ್ಗಕ್ಕೂ ಆದ್ಯತೆ ಕೊಡಲಾಗಿದೆ. ಕುಟುಂಬ ವರ್ಗಕ್ಕೆ 52,500 ಸ್ಥಾನಗಳನ್ನ ನಿಗದಿಪಡಿಸಲಾಗಿದೆ. ಇದು ಒಟ್ಟು ವಲಸೆದಾರರ 28%ರಷ್ಟಿದೆ. ವಿದೇಶದಿಂದ ಉದ್ಯೋಗಕ್ಕೆ ಬಂದವರ ಕುಟುಂಬ ಕೂಡ ಜೊತೆಯಲ್ಲೇ ವಾಸ ಮಾಡೋದಕ್ಕೆ ಆಸ್ಟ್ರೇಲಿಯಾ ಸರ್ಕಾರ ಮಹತ್ವ ನೀಡ್ತಾ ಇದೆ ಅನ್ನೋದನ್ನ ಇದು ತೋರಿಸ್ತಾ ಇದೆ. ಉದ್ಯೋಗಿಯ ಸಂಗಾತಿ ಮತ್ತು ಮಕ್ಕಳ ವೀಸಾಗಳಿಗೆ ಬೇಡಿಕೆಯ ಆಧಾರದ ಮೇಲೆ ಸ್ಥಾನಗಳನ್ನ ನಿಗದಿಪಡಿಸಲಾಗಿದೆ. ಅಂದ್ರೆ ಬೇಡಿಕೆಗೆ ಅನುಗುಣವಾಗಿ ಪ್ರಕ್ರಿಯೆ ನಡೀತಾ ಇದೆ. ಇದಲ್ಲದೆ ವಿಶೇಷ ಅರ್ಹತಾ ವರ್ಗಕ್ಕೆ 300 ಸ್ಥಾನಗಳನ್ನ ನಿಗದಿಪಡಿಸಲಾಗಿದೆ. ಆಸ್ಟ್ರೇಲಿಯಾದ ವಲಸೆ ಕಾರ್ಯಕ್ರಮ ದೇಶದ ಆರ್ಥಿಕ ಮತ್ತು ಸಾಮಾಜಿಕ ನೀತಿಯ ಪ್ರಮುಖ ಭಾಗವಾಗಿದೆ. ಕೌಶಲ್ಯ ವಲಸೆಗೆ ಆದ್ಯತೆ ನೀಡುವ ಮೂಲಕ ಸರ್ಕಾರವು ಕಾರ್ಮಿಕ ಕೊರತೆಯನ್ನ ನೀಗಿಸೋಕೆ ಮತ್ತು ತಂತ್ರಜ್ಞಾನ, ಆರೋಗ್ಯ ರಕ್ಷಣೆ ಮತ್ತು ಎಂಜಿನಿಯರಿಂಗ್ನಂತಹ ಹೆಚ್ಚಿನ ಬೇಡಿಕೆಯ ಕೈಗಾರಿಕೆಗಳಿಗೆ ಪ್ರತಿಭೆಗಳನ್ನ ಆಕರ್ಷಿಸೋಕೆ ಪ್ರಯತ್ನ ಮಾಡ್ತಾ ಇದೆ. ವಲಸೆ ತಜ್ಞರ ಪ್ರಕಾರ ಟ್ಯಾಲೆಂಟ್ ಅಂಡ್ ಇನೋವೇಷನ್ ವೀಸಾದಿಂದ ಜಾಗತಿಕ ಪ್ರತಿಭೆಗಳನ್ನ ಆಕರ್ಷಿಸುವ ಸ್ಪರ್ಧೆಯಲ್ಲಿ ಆಸ್ಟ್ರೇಲಿಯಾ ಮುಂದುವರಿಸೋಕೆ ಇದು ಪ್ರಮುಖವಾಗಲಿದೆ. ಒಟ್ಟಾರೆ ವೀಸಾ ಮಿತಿಯಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಆದ್ರೆ ವೀಸಾ ರಚನೆಯಲ್ಲಿ ಹೊಂದಾಣಿಕೆಗಳನ್ನ ತರಲಾಗಿದೆ. ಆಸ್ಟ್ರೇಲಿಯಾದ ಈ ಹೊಸ ವಲಸೆ ಕಾರ್ಯಕ್ರಮ ಅನೇಕರಿಗೆ ಹೊಸ ಅವಕಾಶಗಳನ್ನ ತೆರೆಯಲಿದೆ. ಹಾಗಾದ್ರೆ ಯಾವ ವೀಸಾ ನಿಮ್ಗೆ ಅನುಕೂಲ ಆಗುತ್ತೆ ಅನ್ನೋದನ್ನ ಪರಿಶೀಲಿಸಿ ಅಪ್ಲೈ ಮಾಡಬಹುದು. ವಲಸೆ ಮತ್ತು ವೀಸಾಗೆ ಸಂಬಂಧಿಸಿದ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Vijay Karnataka International ಚಾನಲ್. ನಮಸ್ಕಾರ.